ಮಾಮೆ ಶಂಕರ ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ಒಂದೇ ಗುರು ಪರಂಪರ ಶ್ರುತಿ ಸ್ಮೃತಿ ಪುರಾಣ ಆಲಯಂ ಕರುಣಾಲಯ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವೆಂದೆಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಈ ಟಾಪ್ ಹನ್ನೆರಡು ರಾಶಿಗಳಲ್ಲಿ ಕೆಲವು ರಾಶಿಗಳಿದೆ ಟಾಪ್ ತ್ರೀ ರಾಶಿಗಳಲ್ಲೊಬ್ಬರು ನಂಬಿಕೆಗೆ ನಿಯತ್ತಿಗೆ ಮಾತಿಗೆ ವ್ಯಕ್ತಿತ್ವಕ್ಕೆ ಮೂರು ರಾಶಿಗಳಿದ್ದಾರೆ ನಿಯತ್ತಾಗಿ ನಿಲ್ತಾರೆ ಇಫ್ ದೈ ಸ್ಟ್ಯಾಂಡ್ ಕಟ್ಟ ಕಡೆಯವರೆಗೂ ನಿಲ್ಲುತ್ತಾರೆ ಮಾತು ತಪ್ಪಲ್ಲ ನಾನು ನೋಡಿದ್ದಾರೆ ಹೌದು ಅಲ್ವೋ ಎಷ್ಟು ಜನ ಮೆಸೇಜ್ ಆಗ್ತೀರ ನಾನು ಕಾಯ್ತು ನಿಮ್ಮ ನಿಯತ್ತು ನಿಮ್ಗೆ ಎಷ್ಟು ಕಣ್ಣೀರು ಹಾಕ್ಸಿದೆ ಹೇಳಿ ನನ್ನ ದರದ ವೃಶ್ಚಿಕ ರಾಶಿ ಹೌದು ಅಲ್ವೋ ಹೇಳಿ ನಿಲ್ತೀರಿ ನೀವು ಮಾತು ಕೊಟ್ಟ ಮೇಲೆ ಅಲ್ಲಿ ನಿಲ್ತೀರಿ ಆದರೆ ನಿಮ್ಮ ನಿಯತ್ತಿಗೂ ಬೆಲೆ ಇರಲ್ಲ ಹೌದು ಅಲ್ವೋ ಹೇಳಿ ನಿಮ್ಮ ಮಟ್ಟಕ್ಕೆ ಹತ್ತು ರೂಪಾಯಿ ಕೊಟ್ಟಿದ್ದೀರಪ್ಪ ನೀವು ನೀವು ಲಕ್ಷ ಕೊಡೋಕೆ ಕೆಲ್ದೇ ಇರ್ಬೋದು ಅವನ ಎಕ್ಸ್ಪೆಕ್ಟೇಷನ್ ಒಂದು ಹತ್ತು ಸಾವಿರ ಕೊಡ್ತಾನೆ ನನ್ನ ಅಂತ ಬರ್ಬೋದು ಬಟ್ ನಿಮ್ಮ ಹತ್ರ ಒಂದು ಐನೂರು ರೂಪಾಯಿ ಇದೆ ಇಟ್ಕೊಳ್ಳೋ ಮಾಡೋ ಅಂತ ಹ್ಮ್ ನಿಯತ್ತಿಗೆ ಇನ್ನೊಂದು ಹೆಸರು ಅಂದರೆ ನಾನು ನೋಡಿದ ಹಾಗೆ ದೇ ಸ್ಟ್ಯಾಂಡ್ ದೈ ವರ್ಡ್ ಇಲ್ಲ ಮೌನ ವಹಿಸಿ ಇಟ್ ಇಸ್ ನನ್ನ ಅದರದ್ ವೃಶ್ಚಿಕ ರಾಶಿ ಈ ಟಾಪ್ ಹನ್ನೆರಡು ರಾಶಿಗಳಲ್ಲಿ ನಿಯತ್ತು ಅಂದರೆ ಬಂಗಾರಪ್ಪ ಮಾತು ಅಂದರೆ ಬಂಗಾರಪ್ಪ ಅದಕ್ಕೆ ಮೀರಿದು ವಜ್ರ ಮೌನವಪ್ಪ ವ್ಯಕ್ತಿತ್ವಗೊಪ್ಪ ಎಂತ್ಕೋತಾರೆ ಮಕ್ಕಳೇ ನಾನು ನೋಡಿದ್ದೇನೆ ಲಕ್ಷಾಂತರ ಜಾತಕಗಳು ನೋಡಿರೋದಪ್ಪ ದೆ ಸ್ಟ್ಯಾಂಡ್ ದ ಸ್ಟ್ಯಾಂಡ್ ಬೈ ದೈ ವರ್ಡ್ ಇಲ್ಲ ಆಗಲಿಲ್ವಾ ಆಗ್ಬಿಡ್ತಾರೆ ಇನ್ನೇನು ಮಾತಾಡೋಲ್ಲ ಅಯ್ಯೋ ಆಗ್ಲಿಲ್ವಲ್ಲ ಅಂತ ಕಣ್ಣಲ್ಲಿ ನೀರು ಹಾಕೊಂಡಿರ್ತಾರೆ ಇದಾರೆ ನೀ ಎತ್ತಿಗೆ ನಿಲ್ತಾರೆ ತಮಗೆ ಕಷ್ಟಕ್ಕೆ ಆದವರನ್ನ ನೆನಪಿಟ್ಟುಕೊಂಡಿರ್ತಾರೆ ತಮಗೆ ಸಹಾಯ ಮಾಡಿದವರನ್ನ ನೆನಪಿಟ್ಕೊಂಡಿರ್ತಾರೆ ತಮಗೊಂದು ಒಳ್ಳೆ ಮಾತು ಬೆಳಕು ಕೊಟ್ಟವರನ್ನ ನೆನಪಿಟ್ಕೊಂಡಿರ್ತಾರೆ ಎಸ್ ಅಪರೂಪ ಇದೆ ಎಲ್ಲ ಸ್ವಾಮಿ ನಿಮ್ಮಿಂದ ಸ್ವಾಮಿ ಅವರಿಂದ ಸ್ವಾಮಿ ಆ ಶಾಲೆ ನಮ್ಮ ಮಾವಯ್ಯ ನಮ್ಮ ಅಕ್ಕಯ್ಯ ಅತ್ತಿಗೆ ಯಾರದೋ ಒಬ್ಬರದ ಸಹಾಯವನ್ನ ಅವರು ಅಷ್ಟು ಬೇಗ ಮರೆಯುವುದಿಲ್ಲ ಅದರಲ್ಲೂ ವೃಶ್ಚಿಕ ರಾಶಿಯ ಹೆಣ್ಣು ಮಕ್ಕಳು ತಮ್ಮ ಹುಟ್ಟಿದ ಮನೆಯನ್ನ ತವರು ಮನೆಯನ್ನ ಮುಖ್ಯವಾಗಿ ಮರೆಯೋಲ್ಲ ನಿಯತ್ತಿಗೆ ನೀ ವೃಶ್ಚಿಕ ರಾಶಿಯವರು ನಿಜ ಹೇಳಿದ್ದೇನೆ ತಂದೆ ಸುಖ ತಾಯಿ ಸುಖದಲ್ಲ ಅಲ್ಲೊಂದು ಅರ್ಧ ಮರೀಚಿಕೆ ಆದರೂ ಆ ನೀಯತ್ತು ಮರೆಯೋಲ್ಲ ಏನ್ ಮಾಡುದು ಅವ್ರು ಹೊಟ್ಟೆಲ್ಲ ಹುಟ್ಟದೆ ನಾನು ಪಡ್ಕೊಂಡಿದ್ದಿಷ್ಟೇ ಅಂತ ಹೌದು ಅಲ್ವೋ ಹೇಳಿ ನಿಮ್ಮ ನಿಯತ್ತಿನ ಬಗ್ಗೆ ನನಗೆ ಗೊತ್ತಿದೆ ಯು ಸ್ಟ್ಯಾಂಡ್ ಎಸ್ ಪಡೆದ ಸಹಾಯ ಪಡೆದಂಥ ಒಂದು ಪ್ರೀತಿ ಪಡೆದಂಥ ಗೌರವ ಸಿ ದ್ವೇಷ ಅದು ಇದು ಅದು ಬೇರೆ ಆಮೇಲೆ ನಾನು ನಿಯತ್ತಿನ ವಿಚಾರ ಮಾತಾಡ್ತಿದ್ದೆ ನಾನು ಅದರ ಬಗ್ಗೆ ಮಾತ್ರ ಕಮೆಂಟ್ ಮಾಡಿ ಇದೇ ಎಲ್ಲ ರಾಶಿಗಳಲ್ಲಿಯೂ ನವರಸಗಳಿದ್ದಾವೆ ಎಲ್ಲ ರಾಶಿಗಳಲ್ಲಿಯೂ ಬೇರೆ ಬೇರೆ ವಿಚಾರಧಾರೆಗಳಿದೆ ಆದರೆ ಈ ಹನ್ನೆರಡು ರಾಶಿಗಳಲ್ಲಿಯೇ ಟಾಪ್ ತ್ರೀ ರಾಶಿಗಳಲ್ಲಿ ಒಂದು ವೃಶ್ಚಿಕ ರಾಶಿ ನೀವು ನಿಯತ್ತ ನಿಲ್ತೀರಿ ನೆನ್ಪಿಟ್ಕೊಂಡಿರ್ತೀರಿ ಗೌರವಿಸ್ತೀರಿ ಪ್ರೀತಿಸ್ತೀರಿ ಅದೊಂದು ಒಂದು ಪ್ರೀತಿನೇ ಇರ್ಬೋದು ಗೆಳೆತನವೇ ಇರ್ಬೋದು ಸಹಾಯವೇ ಇರ್ಬೋದು ಎಸ್ ನೀವು ನಿಲ್ಲುತ್ತೀರಿ ಅದು ನೆನ್ಪಿಟ್ಕೊಂಡಿರ್ತೀರಿ ಪಡೆದ ಸಹಾಯ ನಾನು ನೋಡಿದ್ದೇನೆ ಒಂದು ಎಂಬತ್ತರ ಅಜ್ಜರನ್ನ ನೋಡಿದ್ದೇನೆ ಕೈಯಲ್ಲಿರೋ ವಾಚ್ ಎಷ್ಟು ಚೆನ್ನಾಗಿದೆ ಸರ್ ಇದು ಎಷ್ಟು ವರ್ಷದ್ದು ಅಂದ್ರೆ ಇದು ಒಂದು ಅರವತ್ತು ವರ್ಷದ್ದು ಅಂತ ಎಚ್ ಎಂ ಟಿ ವಾಚು ಎಂಬತ್ತು ಅರವತ್ತು ವರ್ಷದಿಂದ ಏ ನನ್ನ ಮದುವೆ ನಮ್ಮ ಮಾವೆಯೇ ಕೊರ್ಸಿದ್ದು ನನ್ನ ಹತ್ರ ಏನು ಇರಲಿಲ್ಲ ಆ ಪುಣ್ಯ ಆತ್ಮ ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರ ಹೆಣ್ಮಗಳನ್ನು ಕೊಟ್ಟರು ಚೆನ್ನಾಗಿ ನೋಡ್ಕೋತಾನೆ ಅಂತ ನಾನು ಚೆನ್ನಾಗಿ ನೋಡ್ಕೊಂಡು ಇಲ್ವೋ ಗೊತ್ತಿಲ್ಲ ಆದ್ರೆ ನನ್ನ ಹೆಂಡತಿಗೆ ಯಾವತ್ತಿಗೂ ಭಾರ ಬರದಾಗಿ ನೋಡ್ಕೊಂಡೆ ನನ್ನ ಮಟ್ಟಿಗೆ ದುಡ್ದೆ ತಂದೆ ಕೊಟ್ಟೆ ಸಾಕದೆ ಮೂಗ ಇವನು ಗೆರೆದಾಟಲ್ಲ ಇವನು ಯಾವತ್ತು ಗೆರೆದಾಟಲಿಲ್ಲ ಹಾಗೆ ನಿಂತು ಬಿಟ್ಟೆ ಅಂತ ನೋಡಿದ್ದೇನೆ ಜಂಟ್ಲ್ ಮ್ಯಾಚ್ ಅರವತ್ತು ವರ್ಷದ ಹಿಂದ್ಗಡೆ ಮಾವಯ್ಯ ಕೊಟ್ಟ ವಾಚು ಅವರ ಹತ್ರ ನೆನೆಸಿದ್ರೆ ಆರು ಲಕ್ಷದ ವಾಚ್ ಕಟ್ಬೋದು ಅರವತ್ತು ಲಕ್ಷದ್ದು ಕಟ್ಬೋದು ಸಿಂಪ್ಲೆಸ್ಟ್ ಮ್ಯಾನ್ ಒಂದು ಶರ್ಟು ಒಂದು ಪಂಚೆ ಸಣ್ಣ ವಿಭೂತಿ ತುಂಬ ದೊಡ್ಡ ಆಗರ್ಭಶ್ರೀಮ್ ಅಂತ ಅವರು ಬಹುದೊಡ್ಡ ಬಂಗಾರದ ವರ್ತಕ ಬಹುದೊಡ್ಡ ಒಂದು ಬಾರಿ ರೈಟ್ ನಡೆಯುತ್ತೆ ಅಲ್ಲೇ ಇದ್ದೆ ನಾನು ಆ ಊರು ಹೇಳಿದ್ರು ಗೊತ್ತಾಗ್ಬಿಡುತ್ತೆ ನಿಮಗೆ ಹೆಸರು ಹೇಳೋದು ಬೇಡ ಕರೆಸ್ಕೊಂಡಿದ್ರು ಆ ಸಂದರ್ಭದಲ್ಲಿ ಈ ತರದ ಕೆಲವೊಂದು ಏನೋ ತೊಂದರೆಗಳು ಏನೋ ಅವ್ರಿಗೆ ಸೂಚನೆ ಧರ್ಮಕರ್ತ ಸ್ವಲ್ಪ ಹುಷಾರಾಗಿರಿ ಈ ಥರ ಈ ತರದೊಂದು ಶಾಂತಿ ಅದು ಇದು ಅಂತ ಒಂದು ವಾರ ಇನ್ಕಮ್ ಟ್ಯಾಕ್ಸ್ ರೈಡ್ ನಡೆಯುತ್ತೆ ಒಂದೇ ಒಂದು ಪೇಪರಲ್ಲಿ ಸಣ್ಣದಾಗಿ ಬರುತ್ತೆ ಇಷ್ಟೇ ಇಷ್ಟು ನ್ಯೂಸ್ ಇಷ್ಟೇ ದೊಡ್ಡ ಪೇಪರ್ ಇವತ್ತಿನ ಥರ ಬ್ರೇಕಿಂಗ್ ನ್ಯೂಸ್ ಎಲ್ಲ ಇಲ್ಲ ನಗರದ ಪ್ರತಿಷ್ಠಿತ ವರ್ತಕರ ಮನೆಯ ಮೇಲೆ ದಾಳಿಯಾಗಿದೆ ವ್ಯಾಪಾರ ಮಳಿಗೆಯ ಮೇಲೆ ಒಂದು ವಾರದಿಂದಲೂ ಲೆಕ್ಕಪತ್ರಗಳನ್ನ ವಿಚಾರಿಸ್ತಿದ್ದಾರೆ ಇನ್ನೊಂದು ಅಂತ ಏನೂ ಹೊರಗಡೆ ಬರಲಿಲ್ಲ ಆ ಒಂದು ಅರವತ್ತು ವರ್ಷದ ಹಿಂದಿನ ತನ್ನ ಮಾವಯ್ಯ ಇಪ್ಪತ್ತಿಪ್ಪತ್ತೊಂದನೇ ವಯಸ್ಸಲ್ಲೂ ಹದಿನೆಂಟರಲ್ಲೂ ಮದುವೆ ಆದ ಕೊಟ್ಟಿರುವ ಆಚೆ ಯಾವತ್ತೂ ತಮ್ಮ ಪತ್ನಿಯನ್ನ ಗೆರೆದಾಕ್ಲಿಲ್ಲ ಆಕೆ ಹೇಳಿದ್ದಕ್ಕೆ ರಿವರ್ಸ್ ಹೇಳಿಲ್ಲ ಎಲ್ಲ ಅಷ್ಟು ಅಂತ ಸಣ್ಣ ಒಂದು ಮಳೆಗೆ ಸಂಬೇರಿ ಅಲ್ಲಿ ನೋಡಿದ್ದಾನೆ ಆ ಮನುಷ್ಯ ಹಿಡಿಯೋವಾಗ ನೀವು ನಂಬೋಲ್ಲ ದೂರ ತೆಗಿಲಿಕ್ಕೆ ಡ್ರೈವರ್ ಬ ಬಂದೇ ಬರ್ತಾನೆ ಇವ್ರು ಇಳಿತಾರೆ ಇವ್ರು ಈ ಮಾತು ಹೇಳೋದು ಬಿಡಲ್ಲ ಆತ ಯಾವ ಮಾಡೋ ಕೆಲಸ ಮಾಡೋದು ತಮಾಷೇನು ಗೊತ್ತಾ ಆತನು ವೃಶ್ಚಿಕ ಇವರು ವೃಶ್ಚಿಕ ಹ್ಮ್ ನಿನ್ನ ಕೆಲಸ ಡ್ರೈವಿಂಗ್ ಮಾಡೋದು ಬಂದು ಇಳಿಸಿದೆಯಲ್ಲ ಬಿಡು ಇಲ್ಲ ತಣಿಗಳೇ ಆತನ ಕೇಳಿದಾನೆ ನನ್ನ ದಣಿಗಳು ಇವತ್ತು ನನ್ನ ಮಗಳು ಓದ್ತಿದ್ದಾಳೆ ಎಲ್ಲೂ ಹೇಳದೆ ಮೆಡಿಕಲ್ ಓದ್ತಿದ್ದಾಳೆ ಒಬ್ಬಳು ಮಗಳು ಒಬ್ಬ ಮಗ ಇಂಜಿನಿಯರಿಂಗ್ ಓದ್ತಿದ್ದಾನೆ ಡ್ರೈವರ್ ಮಕ್ಕಳೇ ಅವತ್ತಿನ ಕಾಲಕ್ಕೊಂದು ಎಂಟು ಸಾವಿರ ಸಂಬಳ ಮರೆಯಾಗಿ ಏನೇನು ಮಾಡಿದಾರೋ ಮಾಡಿದರೆ ಎಲ್ಲೂ ಹೇಳಬಾರ್ದು ಅಂತ ದಟ್ ಇಸ್ ಕಾಲ್ಡ್ ನಿಯತ್ತು ಕೆಲಸಗಾರನ ನಿಯತ್ತು ಒಬ್ಬ ಸ್ನೇಹಿತ ಜೊತೆಯಲ್ಲಿ ಆರಂಭ ಮಾಡಿದಾಗ ಒಬ್ಬ ಸ್ನೇಹಿತ ಜೊತೆಯಲ್ಲಿದ್ದ ಇವರು ಬೆಳೆದ ಅಗಾಧತೆಯಲ್ಲಿ ಆತನಗೊಂದು ಮ್ಯಾನೇಜರ್ ಪಠ ಕೊಡ್ತಾರೆ ಕೆಲಸ ಕೊಡ್ತಾರೆ ಒಂದು ಕಾಲಘಟ್ಟದಲ್ಲಿ ಅಲ್ಲೊಂದು ಕಳ್ತನ ನಡೆಯುತ್ತೆ ಗೊತ್ತಾಗುತ್ತೆ ಯಾರು ಅಲ್ಲ ಮ್ಯಾನೇಜರೇ ಎತ್ತಿರುತ್ತೆ ಬಂಗಾರದ್ದು ಒಂದು ಚೈನ್ ಗೊತ್ತಾಯಿತು ಇಷ್ಟೇ ಎಲ್ಲೋ ಬಾಯಿ ಯಾರು ಯಾರ್ಯಾರು ಹೇಳಿದ್ರು ಇದೆಲ್ಲ ಬಿಡಿ ನಾನು ನೋಡ್ಕೋತೆ ಸ್ನೇಹಿತನಿಗೆ ಕರೆದಿದ್ದಾರೆ ಆವತ್ತು ಒಂದು ಅರವತ್ತರವತ್ತೈದು ವರ್ಷ ಸ್ನೇಹಿತನಿಗೆ ಕುಳಿತು ಮಾತಾಡಿ ಯಾವತ್ತು ಮಾತಾಡಿದ್ರು ಭುಜದ ಮೇಲೆ ಕರ್ಕೊಂಡು ಬಾರೋ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದು ಫಲತಾಂಬೂಲೆಲ್ಲ ತುಂಬಿಸಿ ಇನ್ನೊಂದಷ್ಟು ಹಣ್ಣು ದುಡ್ಡು ಎಲ್ಲ ಕವರಲ್ಲಿ ಹಾಕೊಂಡು ಬಾರೋ ನಿಮ್ಮ ಮನೆವರೆಗೂ ಡ್ರಾಪ್ ಮಾಡ್ತೀನಿ ಅಂತೇಳಿ ಅವರು ಮನೆಗೆ ಬಂದು ಡ್ರಾಪ್ ಮಾಡಿ ಕುಳಿತು ಕಾಫಿ ಕುಡಿದು ನೋಡಮ್ಮ ನಾನು ಏನು ಹೇಳಿದ್ರು ನಿನ್ನ ಸ್ನೇಹಿತ ಕೇಳದೆ ಇಲ್ಲ ನನ್ನ ಸ್ನೇಹಿತ ನಿನ್ನ ಯಜಮಾನ ತಂಗಿ ರಿಟೈರ್ಮೆಂಟ್ ತಗೊಳ್ಳೋ ಕೂತ್ಕೊಳ್ಳೋ ಏನಿದೆಯೋ ತಿಂಗಳ ಸಂಬಳ ಬರ್ತಾನೆ ಬಂದು ಬಂದು ಅಂಗಡಿ ನಾವು ಅವನು ಹೇಳಮ್ಮ ಬಿ ಪಿ ಶುಗರ್ ಎಲ್ಲ ಬಂದು ಕೂತಿದ್ದೆ ಸಾಕು ಏನಿದೆಯೋ ನಾನು ತಲುಪಿಸ್ತಾನೆ ಸಾಕು ಹೇಳಿದ್ರೆ ನೊಂದ್ಕೊಳ್ತಾನೆ ಅಂತ ಹೇಳಿಬಿಟ್ಟು ನಾನೇ ಕುದ್ದಾಗ ಕರ್ಕೊಬಂದಿದ್ದೀನಮ್ಮ ಅವನಿಗೆ ಸಾಕು ಇಬ್ಬರಿಗೂ ಒಂದೆರಡು ಟಿಕೆಟ್ ಬುಕ್ ಮಾಡಿದ್ದೇನೆ ಹೋಗಿ ಒಂದು ಹದಿನೈದು ದಿನ ಉತ್ತರ ಭಾರತದ ಟ್ರಿಪ್ಪು ಇನ್ನೊಂದು ಟ್ರಿಪ್ಪು ಅಂತ ಮಾಡ್ಕೊಂಡು ಬನ್ನಿ ಅವನು ಈ ಮೂವತ್ತು ವರ್ಷದಿಂದ ನನ್ನ ಜೊತೆಲೇ ಇದು ಬಿಟ್ಟಿದ್ದಾನೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ ಆಯಿತು ಅಂಗಡಿ ಆಯಿತು ನಿನ್ನ ಕಡೆನೂ ಗಮನ ಕೊಟ್ಟು ಮಕ್ಕಳ ಕಡೆ ಗಮನ ಕೊಟ್ಟನು ಇಲ್ವೋ ಎಲ್ಲ ಮರೀರಿ ಹೋಗಿ ಅಂತ ಹೇಳಿ ಕೊಟ್ಟು ಬಂದಿರತಕ್ಕಂಥ ಪುಣ್ಯಾತ್ಮ ನೀತ್ತನ್ ಮರೆತಿಲ್ಲ ಜೊತಲಿದ್ದದನ್ನು ಮರೆತಿಲ್ಲ ಆದರೆ ಆದರೂ ತಪ್ಪನ್ನ ಎಲ್ಲೂ ಹೇಳಿಲ್ಲ ನೀನು ಕದ್ಬಿಟ್ಟಿಯಲ್ಲೋ ಯಾಕೋ ಹೇಗೆ ಮಾಡಿದೆ ಇಲ್ಲ ಹೇಳಿಲ್ಲ ಮಾಡಿಲ್ಲ ತಡೆಸ್ಕೊಳ್ಳಿ ಅತ್ತು ಈ ತರದ್ದು ಹಲವಾರು ವ್ಯಕ್ತಿಗಳನ್ನು ನೋಡಿದ್ದಾನೆ ಜೀವನದಲ್ಲಿ ತಮಗಾಗಿರೋ ಒಳ್ಳೇದನ್ನ ತುಂಬಾ ಜನ ನೆನಪಿಸ್ಕೊಳ್ಳೋದು ಕಡಿಮೆ ಮಕ್ಕಳೇ ನೋಡಿ ನೂರು ಒಳ್ಳೇದು ಮಾಡಿದ್ದರೂ ಕೂಡ ಮನುಷ್ಯ ಮರೆತು ಬಿಡ್ತಾನೆ ಒಂದೇ ಒಂದು ತಪ್ಪು ನಾನು ಟೀಚರ್ ಸಿಸ್ಟರ್ ಫಿಲೋಮಿನ ಹೇಳಿದ್ದ ನೆನಪಿನ ನೋಡೋ ಹೆಸರು ಪಡಿಲಿಕ್ಕೆ ಕೆಟ್ಟ ಹೆಸರು ಒಳ್ಳೆ ಹೆಸರು ಅಂತ ನಡು ರೋಡಲ್ಲಿ ನಿಂತ್ಕೊಂಡು ಯೂರಿನ್ ಮಾಡಿದ್ರು ಕಕ್ಕ ಮಾಡಿದ್ರು ಸಾಕು ಕಣೋ ಹೆಸರು ಬಂದ್ಬಿಡ್ತು ಅಂತ ದಟ್ ವಾಸ್ ದ ರೈಟ್ ಅಷ್ಟು ದಿನ ಪಡೆದಂತ ಒಳ್ಳೆ ಹೆಸರು ಒಂದು ನಿಮಿಷಕ್ಕೆ ಅಪರೂಪ ನೋಡಿ ಏಳ್ಲೇ ಇಲ್ಲ ತೋರಿಸ್ಲೇ ಇಲ್ಲ ನೀನ್ ತಪ್ಪು ಮಾಡಿದ್ಯಾ ಕಣೋ ನೀನ್ ಚೈನ್ ಕದ್ದಿದ್ಯಾ ಕಣೋ ಆ ಚೈನ್ ವಾಪಸ್ ಕೊಡಿ ಎಂಥದ್ದಿಲ್ಲ ಎತ್ತಿರೋದು ನೀಟಾಗಿ ವಿಜುವಲಿ ಲಾಕ್ ಆಗಿದೆ ಕೇಳಿಲ್ಲ ಚೈನ್ ಕೊಡು ನೀನ್ ಕದ್ದೀಯ ತಪ್ಪು ಮಾಡಿದ್ಯಾ ನೋಡಿ ಜೊತೇಲಿ ಹೋಗಿದ್ದಾರೆ ಬಿಟ್ಟು ಬಂದಿದೆ ಯಾಕಂದ್ರೆ ಆ ಹಳೆಯ ಆ ಒಂದು ನಂಬಿಕೆ ಅವನು ಉಳಿಸ್ಕೊಳ್ಳಿಲ್ಲ ತಾನು ಉಳಿಸ್ಕೊಂಡಿದ್ದಾರೆ ಇಂಥದ್ದು ಅಪರೂಪ ಮಕ್ಕಳೇ ಅಪರೂಪ ತುಂಬಾ ಮಾತಾಡ್ತಾರೆ ಹೇಳ್ಕೋತೇವೆ ಟಾಪ್ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಗಳಲ್ಲಿ ನೀವು ಒಬ್ಬರು ವೃಶ್ಚಿಕ ರಾಶಿ ಖಂಡಿತ ನಿಮ್ಮ ನಿಯತ್ತಿನ ಬಗ್ಗೆ ನಿಮ್ ವ್ಯಕ್ತಿತ್ವದ ಬಗ್ಗೆ ತುಂಬಾ ಜನ ಕಮೆಂಟ್ಸ್ ಆಗ್ತೀರಿ ನಾನು ಕಾಯ್ತಿರ್ತೇನೆ ನಿಜನ ಅಲ್ವಾ ಇದಾರೆ ತುಂಬಾ ಜನ ಇದಾರೆ ಬರೀ ವೃಶ್ಚಿಕ ಅಂತ ನಾನು ಹೇಳ್ತಿಲ್ಲ ಎಲ್ಲ ರಾಶಿಗಳಲ್ಲೂ ಇದ್ದಾರೆ ಯಾರೂ ಕೆಳಗಡೆ ಅಲ್ಲ ಆದರೆ ಸ್ವಲ್ಪ ಜಾಸ್ತಿ ನಮ್ ಗುರುಗಳು ಹೇಳೋದು ಸ್ವಲ್ಪ ಮಾಧುರಿಕ್ಕಿಂತ ಎಕುವ ಶ್ರೀದೇವಿಕ್ಕಿಂತ ತಕ್ಕುವ ಕ್ಷಮೆಯಲ್ಲಿ ನೀವು ಹಾಗೆ ನೀವು ಹಾಗೆ ಆ ನಿಯತ್ತಲ್ಲಿ ಒಂದು ಕೈ ಹೆಚ್ಚೆ ನೀವು ಇನ್ನೂ ಇದ್ದಾರೆ ಎಲ್ಲರೂ ಇದ್ದಾರೆ ಇನ್ನೂ ಇಬ್ಬರು ಮೂವರು ಇದ್ದಾರೆ ರಾಶಿಯವರು ಹೌದು ಅಲ್ವೋ ಕಮೆಂಟ್ ಹಾಕ್ತೀರಿ ಅನ್ಕೊತೀನಿ ನನ್ನ ಸಂಚಿಕೆ ಮೆಚ್ಚುಗೆ ಆಗಿದೆ ಅನ್ನೋದಾದರೆ ಹೆಚ್ಚೆಚ್ಚು ಶೇರ್ ಮಾಡ್ಕೊಳ್ಳಿ ಸಿಗಲಿ ಇನ್ನೊಬ್ಬರಿಗೆ ಇವ್ರ ನಿಯತ್ತು ಅವ್ರಿಗೂ ಉಪಯೋಗ ಆಗಲಿ ಅವ್ರ ಒಳ್ಳೆತನ ಅವ್ರಿಗೂ ಅರ್ಥ ಆಗಲಿ ನಿಮ್ ದೊಡ್ಡಪ್ಪನೋ ಚಿಕ್ಕಪ್ಪನೋ ಮಾವಯ್ಯನೋ ಅಣ್ಣನೋ ಅಕ್ಕನೋ ಯಜಮಾನನು ಗುರು ಸ್ನೇಹಿತನು ಯಾರು ನಿಮ್ ಇರ್ತಾನೆ ಆ ತರದೊಬ್ಬ ಮಹಾನೀಯತ್ತಿನ ವ್ಯಕ್ತಿ ನಮಗ್ ಕಾಣೋಲ್ಲ ಮಕ್ಕಳೇ ನಮ್ ಕಣ್ಣು ಪೊರೆ ಕಟ್ಟಿಟ್ಕೊಬಿಟ್ಟಿದ್ವಿ ಮಕ್ಕಳೇ ಇರ್ಲಿ ಶ್ರೀರಾಮ ಜಯ ನಮ್ಮ ಕರ್ತವ್ಯ ಈ ತರದ ವ್ಯಕ್ತಿಗಳು ಶಕ್ತಿಗಳು ತೆಗೆದು ತೋರಿಸ್ಕೊಡುವುದೇ ನನ್ನ ಕರ್ತವ್ಯ ಹ್ಮ್ ಅದರ ಮೇಲೆ ನಿಮ್ಮೆಷ್ಟ ಮಾತೃದೇವೋ ನವಾಮಿ ಶಂಕರ ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ ಅಂಥದ್ದೊಂದು ಸಮಸ್ಯೆ ಇದೆಯಾ ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ ಇಲ್ಲವೇ ವಾಟ್ಸಪ್ ಮಾಡಿ ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು ನಮಾಮಿ ಶಂಕರ